D K note, D K note. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಡಾಕ್ಟರ್ ಮಾತಾಡ್ತಾರೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈಗ ಈಗಾಗಲೇ ಈ ಚುನಾವಣೆಯ ಮಹತ್ವ ಏನು ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಇದು ರಾಷ್ಟ್ರದ ಚುನಾವಣೆ, ದೇಶದ ಚುನಾವಣೆ. ಇದು ದೇಶದ ಸುಭದ್ರತೆಗೆ, ದೇಶದ ರಕ್ಷಣೆಗೆ ಮತ್ತು ಆರ್ಥಿಕ ಪ್ರಗತಿಗೆ ಆಗತಕ್ಕಂಥ ಮತ್ತು ಈ ದೇಶವನ್ನ ಯಾವ ರೀತಿ ನಾವು ಮುಂದೆ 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 ತೆಗೆದುಕೊಂಡು ಹೋಗ್ಬೇಕು ಎನ್ನುವ ವಿಚಾರವಾಗಿ ಕಾನೂನನ್ನು ಮಾಡತಕ್ಕಂಥದ್ದು, ವಿಧೇಯಕನ ಮಾಡತಕ್ಕಂಥದ್ದು ಚುನಾವಣೆ. ಈಗಾಗಲೇ ಮುನಿರತ್ನ ಅವರು ಹೇಳಿದಾಗೆ ನನ್ನ ಕ್ರಮ ಸಂಖ್ಯೆ ಒಂದಾಗಿರುತ್ತೆ ಮತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ಕಮಲದ ಗುರುತು. ಇವತ್ತು ನಾವು ದೇಶಾದ್ಯಂತ ಎಲ್ಲಾ ಸಮೀಕ್ಷೆಗಳು ಹೇಳುತ್ತೆ, ಈಗ ಈ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಎನ್ ಡಿ ಎ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬರುತ್ತೆ ಅಂತ. ಅದರಿಂದ ತಾವೆಲ್ಲ ಬಿಜೆಪಿಗೆ ಮತ್ತು ಆ, ಕಮಲದ ಗುರುತಿಗೆ ವೋಟ್ ಹಾಕ್ಬೇಕು. ನಾನು ತಮ್ಮ ಮನೆ ಬಾಗಿಲಿಗೆ ಬಂದಿರುವ ಮೂಲ ಉದ್ದೇಶ ಏನು ಅಂದ್ರೆ, ನೀವು ತಮ್ಮ ಅಮೂಲ್ಯವಾದ ಮತವನ್ನ ನನಗೆ ಹಾಕುವ ಮೂಲಕ ನನ್ನನ್ನ ಸಂಸತ್ಗೆ ಕಳಿಸ್ಕೊಡ್ಬೇಕು ಅಂತ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಯಾಕೆಂದ್ರೆ ಇದು ಭಾಷಣ ಮಾಡತಕ್ಕಂತ ಸಮಯ ಅಲ್ಲ. ಯಾಕೆಂದ್ರೆ ಒಂದು ರಕ್ತದಾನ ಒಂದು ಪ್ರಾಣವನ್ನ ಉಳಿಸುತ್ತೆ, ಆದ್ರೆ ತಮ್ಮ ಅಮೂಲ್ಯವಾದ ಮತ ಒಂದು ಈ ಪ್ರಜಾಪ್ರಭುತ್ವದ ಜೀವವನ್ನ ಉಳಿಸುತ್ತೆ, ಅದರ ಆ, ಸಾರ್ಥಕತೆಯನ್ನು ಉಳಿಸುತ್ತೆ. ಅದರಿಂದ ತಮ್ಮೆಲ್ಲರ ಮತ, ನಾನು ನನ್ನ ಜೀವನದುದ್ದಕ್ಕೂ, ವೃತ್ತಿಯ ಜೀವನದುದ್ದಕ್ಕೂ ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಎಂಬ ಧ್ಯೇಯದಲ್ಲಿ ಕೆಲಸ ಮಾಡಿದ್ದೇನೆ. ಆದ್ರೆ ತಮ್ಮಲ್ಲಿ ನಾನು ಕೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಮತ ಮೊದಲು ಸೇವೆ ನಿರಂತರ, ಮತ ಮೊದಲು ಸೇವೆ ನಿರಂತರ. ದಯವಿಟ್ಟು ತಮ್ಮ ಅಮೂಲ್ಯವಾದ ಮತಗಳನ್ನ ಕಮಲದ ಗುರುತಿಗೆ ಕೊಡಬೇಕು. ಕಳಕಳಿಯ ಮನವಿ. ನಾವು ನಿಮ್ಮ ಅನುಮತಿಯನ್ನ ಪಡೆದು ನಿಮ್ಮ ಅನುಮತಿಯನ್ನ ಪಡೆದು ನಾವು ಮುಂದೆ ಹೋಗ್ತೇವೆ. ನಮಸ್ಕಾರ, ಶುಭರಾತ್ರಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಮಂಜುನಾಥ್ ಕೆ, ಡಾಕ್ಟರ್ ಮಂಜುನಾಥ್ ಕೆ. ಕ್ರಮ ಸಂಖ್ಯೆ ಒಂದಕ್ಕೆ. ಏ ಗಾಡಿ ಮುಂದೆ ತಗೊಳ್ಳ.